ಉತ್ತರ ಪ್ರದೇಶ ಸಿಎಂ Adityanath ವಿರುದ್ಧ Amit Shah ಈಗ ಹೊಸ ಅಸ್ತ್ರದ ಪ್ರಯೋಗವನ್ನು ಮಾಡ್ತಾ ಇದ್ದಾರಾ? ಸ್ವಲ್ಪ ಸಮಯದಿಂದ ತಣ್ಣಗಾಗಿದ್ದಂತಹ ಶಾ ಮತ್ತೆ Adityanath ನಡುವಿನ ಕದನ ಈಗ ಮತ್ತೆ ಆರಂಭ ಆಗಿದೆಯಾ? ಉತ್ತರಾಧಿಕಾರಕ್ಕಾಗಿ ನಡೆದಿರುವಂತಹ ಶಾ ಮತ್ತೆ Adityanath ನಡುವಿನ ಯುದ್ಧದಿಂದಾಗಿ BJP ಆತಂಕ ಇದೆಯಾ? ಇಬ್ಬರು ಕಟ್ಟರ್ ಹಿಂದುತ್ವದ ನಾಯಕರಲ್ಲಿ ಗೆಲ್ಲೋದು ಮೋಡಿಗಾರನು ಅಥವಾ ತಂತ್ರಗಾರನು? Amit Shah ನಿಜವಾಗಿಯೂ Modi ಉತ್ತರಾಧಿಕಾರಿ ಆಗ್ತಾರಾ ಅಥವಾ ಅದಕ್ಕೆ Adityanath ಅಡ್ಡಿ ಆಗ್ತಾರಾ? Adityanath ಮೇಲಿನ ಈ ಹೊಸ ದಾಳಿ ಏನು? ಅವ್ರದೇ ಸರ್ಕಾರದ ಸಚಿವರು ಈಗ ಅವರನ್ನ ಗುರಿಯಾಗಿಸಿಕೊಂಡಿರೋದು ಯಾಕೆ? ಸಚಿವ ಆಶೀಶ್ ಪಟೇಲ್ ಅವರು ಸಿಎಂ Adityanath ಅವರಿಗೆ ಅತ್ಯಂತ ನಿಕಟ ಅಧಿಕಾರಿಯ ನೇತೃತ್ವದ ವಿಶೇಷ ಕಾರ್ಯಪಡೆಯಿಂದ ತನ್ನ ಹತ್ಯೆಯಾಗುತ್ತೆ ಅಂತ ಯಾಕೆ ಹೇಳ್ತಾರೆ? ಆಶೀಶ್ ಪಟೇಲ್ ಕೇಂದ್ರಕ್ಕೆ ತಮ್ಮ ನಿಷ್ಠೆಯನ್ನ ಘೋಷಿಸೋದ್ರ ಅರ್ಥ ಏನು? BJP ಕೇಂದ್ರ ನಾಯಕತ್ವ Adityanath ಅವರನ್ನ ನಿಧಾನವಾಗಿ ಪ್ರತ್ಯೇಕಿಸ್ತಾ ಇದೆಯಾ? ಮಡಿಲ ಮೀಡಿಯಾಗಳಲ್ಲಿ ಒಂದಿಷ್ಟು ಸುದ್ದಿಯಾಗದ BJP ಈ ಬೆಳವಣಿಗೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. Adityanath ಹಾಗೂ Amit Shah ಜಿದ್ದಾಜಿದ್ದಿಯಲ್ಲಿ ಕೊನೆಗೆ ಗೆಲುವಿನ ನೆಗೆ ಬೀರೋರು ಯಾರು ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಕೆಳಗಡೆ ಇದನ್ನ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಶಾ ಮತ್ತು Adityanath ನಡುವಿನ ಶೀತಲ ಸಮರ ಈಗ ಬೇರೆಯದೇ ತಿರುವನ್ನ ಪಡೆದುಕೊಂಡಿದೆ. Adityanath ಸಂಪುಟದ ಸಚಿವರೇ ಅವ್ರ ಮೇಲೆ ಪರೋಕ್ಷವಾಗಿ ವಾಗ್ದಾಳಿ ಮಾಡಿರೋದ್ರೊಂದಿಗೆ ಇದು ಹೊಸ ತಿರುವನ್ನ ಪಡೆದುಕೊಂಡಿದೆ. ಆ ಸಚಿವರು UPSTF ಮುಖ್ಯಸ್ಥರ ಮೇಲೆ ದಾಳಿ ಮಾಡಿರುವಂತಹ ರೀತಿ Adityanath ಅವರನ್ನ ಪರೋಕ್ಷವಾಗಿ ಗುರಿಯಾಗಿಸುವಂತಹ ಅವ್ರ ತಂತ್ರವನ್ನ ತೋರಿಸುತ್ತೆ. ಆ ಅಧಿಕಾರಿ UP CM ಅವರ ಆಪ್ತರು. ಇತ್ತೀಚೆಗೆ ಅದೇ ಸಚಿವರು ಮುಖ್ಯಮಂತ್ರಿಗೆ ಹತ್ತಿರ ಇರುವಂತಹ UP ಮಾಹಿತಿ ನಿರ್ದೇಶಕರ ಮೇಲೆಯೂ ಕೂಡ ವಾಗ್ದಾಳಿಯನ್ನ ನಡೆಸಿದ್ರು. Adityanath ವಿರುದ್ಧದ ಈ ರಾಜಕೀಯ ದಿಲ್ಲಿ ಪ್ರೇರಿತ ಅನ್ನೋದಂತೂ ಇಲ್ಲಿ ಸ್ಪಷ್ಟ ಆಗಿದೆ. ಇದು ದಿಲ್ಲಿ ಮತ್ತೆ ಲಕ್ನೋ ನಡುವಿನ ಕದನ ಆಗಿದೆ. Adityanath ವಿರುದ್ಧ ತರತರದ ಅಸ್ತ್ರಗಳನ್ನ ಬಳಸ್ತಾನೆ ಬರಲಾಗಿದೆ. ಈ ಬಾರಿ ಒಬ್ಬ ಸಚಿವರನ್ನ ಈ ಉದ್ದೇಶಕ್ಕಾಗಿನೇ ಮುಂದಿಡಲಾಗಿದೆ. ಆ ಸಚಿವ ಆಶೀಶ್ ಪಟೇಲ್ ಬೇರೆ ಯಾರು ಅಲ್ಲ, ಅವರು ಕೇಂದ್ರ ಸಚಿವ ಮತ್ತು ಆಪ್ನಾದಳ ನಾಯಕಿ ಅನುಪ್ರಿಯಾ ಪಟೇಲ್ ಅವ್ರ ಪತಿ. ಆಶೀಶ್ ಪಟೇಲ್ ಉತ್ತರ ಪ್ರದೇಶದಲ್ಲಿ ಮಂತ್ರಿ, ಆಪ್ನಾದಳ NDA ಭಾಗ ಆಗಿದೆ. ಅನುಪ್ರಿಯಾ ಪಟೇಲ್ ಅವರ ತಂದೆ ಸೋನೆಲಾಲ್ ಪಟೇಲ್ ಉತ್ತರ ಪ್ರದೇಶ ರಾಜಕಾರಣದಲ್ಲಿ ಪ್ರಭಾವಿಯಾಗಿದ್ದವರು. ಅಪ್ನಾದಳ ಅವರೇ ಕಟ್ಟಿದಂತ ಪಕ್ಷ. ಪ್ರತಿನಿಧಿಗಳ ಸಂಖ್ಯೆಯಲ್ಲಿ ಅದ್ರ ಬಲ ಕಡಿಮೆ ಇದ್ರೂ ಕೂಡ ಪ್ರಭಾವ ಕಡಿಮೆ ಇಲ್ಲ. ಹಾಗಾಗಿನೇ ಪತಿ ಪತ್ನಿ ಇಬ್ರು ಕೂಡ ಮಂತ್ರಿಗಳಾಗಿದ್ದಾರೆ. ದೆಹಲಿ BJP ನಾಯಕತ್ವಕ್ಕೆ Adityanath ಅವರನ್ನ ನೇರವಾಗಿ ಟಾರ್ಗೆಟ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಆದ್ರೆ ಪರೋಕ್ಷವಾಗಿ ಅವ್ರ ವಿರುದ್ಧ ಕತ್ತಿ ಮಸೆಯೋದು ನಿಂತಿಲ್ಲ. ಈಗ ಆಶೀಶ್ ಪಟೇಲ್ ಅವರನ್ನ ಬಳಸ್ಕೊಂಡು Adityanath ವಿರುದ್ಧ ಹೊಸ ತಂತ್ರವನ್ನ ಹೆಣೆಯಲಾಗ್ತಾ ಇದೆ. ಇಬ್ಬರು ಮಹತ್ವಾಕಾಂಕ್ಷಿಗಳ ನಡುವಿನ ಕದನ ಇದು. ಒಬ್ರು ದಿಲ್ಲಿಯಲ್ಲಿ ಕುಳಿತಿರುವಂತಹ Amit Shah, ಮತ್ತೊಬ್ರು UP CM Adityanath. ಪ್ರಧಾನಿ Modi ಅವರ ಉತ್ತರಾಧಿಕಾರಿಯಾಗುವಂತಹ ವಿಶ್ವಾಸ ಇಬ್ಬರಲ್ಲೂ ಇದೆ. Adityanath ಗೆ ಸಂಘ ಪರಿವಾರದ ಬೆಂಬಲ ಕೂಡ ಇದೆ ಅಂತ ಹೇಳಲಾಗುತ್ತೆ. ಒಬ್ಬ ಮಠಾಧಿಪತಿಯಾಗಿಯೂ ಕೂಡ ಅವ್ರು ಪ್ರಭಾವಶಾಲಿಯಾಗಿದ್ದಾರೆ. ಅದೇ ಕಾರಣದಿಂದಾಗಿನೇ ಅವ್ರು BJPಯ ಸ್ಟಾರ್ ಕ್ಯಾಂಪೇನರ್ ಕೂಡ ಹೌದು. ಉತ್ತರಾಧಿಕಾರಕ್ಕಾಗಿ ಬಹುಶಃ ಇವತ್ತಿನ ರಾಜಕೀಯದಲ್ಲಿ ಅಗತ್ಯವಾಗಿರುವಂತಹ ಹಿಂದುತ್ವದ ಚಹರೆ ಉಳ್ಳವರಾಗಿದ್ದಾರೆ Adityanath. ಇನ್ನು Amit Shah ಅವರು ನರೇಂದ್ರ Modi ಅವರಿಗೆ ಆಪ್ತರು. Modi ಅವರ ಗುಜರಾತ್ ದರ್ಬಾರ್ ಕಾಲದಿಂದಲೂ ಅವರೊಂದಿಗೆ ನಂಬರ್ 2 ಸ್ಥಾನದಲ್ಲಿ ಶಾ ಇದ್ದಾರೆ. ಹಾಗಾಗಿ ಸಹಜವಾಗಿಯೇ Modi ಯ ನಂತರ ಶಾ ಅನ್ನುವಂಥ ಗ್ರಹಿಕೆಗಳಿವೆ.
Modi ಯ ನಂತರ ಪ್ರಧಾನಿ ಪಟ್ಟಕ್ಕೆ ಯಾರು ಅನ್ನುವಂಥ ಕದನ ಮಾತ್ರ ಈಗಿನಿಂದಲೇ ನಡೆದಿದೆ. ದಿಲ್ಲಿಯ ನಾಯಕರು ಸೇರಿ Adityanath ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇದಕ್ಕಾಗಿ ಈಗ ಆಶೀಶ್ ಪಟೇಲ್ ಅವರನ್ನ ಬಳಸ್ಕೊಳ್ಳೋದು ನಡೆದಿದೆ. ಅವರು ಯುಪಿ ಸರ್ಕಾರದ ವಿರುದ್ಧ ನೇರವಾಗಿನೇ ಸಿಡಿದು ಬೀಳೋದಕ್ಕೆ ಶುರು ಮಾಡಿದ್ದಾರೆ. ತಾಕತ್ತಿದ್ರೆ ನನ್ನನ್ನು ವಜಾ ಮಾಡಿ ಅಂತ ಹೇಳೋವರೆಗೂ ಕೂಡ ಅವ್ರ ಮಾತುಗಳು ಹೋಗಿವೆ. ಈ ಮೊದಲು ಕೇಶವ್ ಪ್ರಸಾದ್ ಮೌರ್ಯ Adityanath ವಿರುದ್ಧ ಸಿಡಿತಾ ಇದ್ದದನ್ನ ನಾವು ನೋಡಿದ್ವಿ. ಆದ್ರೆ ಈಗ ಆಶೀಶ್ ಪಟೇಲ್ ನೇರವಾಗಿ Adityanath ವಿರುದ್ಧ ಎರಗ್ತಾ ಇಲ್ಲ. Adityanath ಅವರ ಆಪ್ತ ಅಧಿಕಾರಿಯನ್ನ ಟಾರ್ಗೆಟ್ ಮಾಡಿದ್ದಾರೆ. ಈ ಮೊದಲು ಅವರು Adityanath ಅವರ ಆಪ್ತ ಅಧಿಕಾರಿ, ಮಾಹಿತಿ ಇಲಾಖೆಯ ನಿರ್ದೇಶಕರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ರು. Yogi Adityanath ಕುರಿತ ಪ್ರಚಾರದ ವಿಷಯದಲ್ಲಿ ಬಹಳ ಕರಾರುವಕ್ಕಾಗಿ ಕೆಲಸ ಮಾಡುವಂತಹ ಅಧಿಕಾರಿ ಅವರು. ಅವ್ರ ವಿರುದ್ಧ ಏನೇನೋ ನೆಪವನ್ನ ಮಾಡಿಕೊಂಡು ವಾಗ್ದಾಳಿ ನಡೆಸೋ ಮೂಲಕ ಆಶೀಶ್ ಪಟೇಲ್ Adityanath ವಿರುದ್ಧ ತನ್ನ ಅಸಮಾಧಾನವನ್ನ ಹೊರಹಾಕೋದು ಈ ಮೊದಲು ನಡೆದಿತ್ತು. ಅದಾದ ಬಳಿಕ ಅವರಿಗೆ ಯುಪಿ STF ಮುಖ್ಯಸ್ಥರ ಮೇಲೆ ಹರಿಹಾಯ್ತಾ ಇದ್ದಾರೆ. ಎನ್ಕೌಂಟರ್ ಇತ್ಯಾದಿಗಳನ್ನು ನಡೆಸುವಂತಹ ಕಾರ್ಯಪಡೆಯ ಮುಖ್ಯಸ್ಥರನ್ನ ಆಶೀಶ್ ಪಟೇಲ್ ಈಗ ಟಾರ್ಗೆಟ್ ಮಾಡಿದ್ದಾರೆ. STF ಮುಖ್ಯಸ್ಥ ಕೂಡ Adityanath ಅವರಿಗೆ ಅತ್ಯಂತ ಆಪ್ತ ಅಧಿಕಾರಿ. ಮಂತ್ರಿಯೊಬ್ಬ ತನ್ನದೇ ಸರ್ಕಾರದ ಅಧಿಕಾರಿಯ ವಿರುದ್ಧ ಇಂಥದ್ದೊಂದು ಗಂಭೀರ ಆರೋಪವನ್ನೇ ಮಾಡಿರ್ಲಿಕ್ಕಿಲ್ಲ. ಅಂಥ ಆರೋಪವನ್ನ STF ಮುಖ್ಯಸ್ಥರ ವಿರುದ್ಧ ಆಶೀಶ್ ಪಟೇಲ್ ಈಗ ಮಾಡ್ತಾ ಇದ್ದಾರೆ. ಆ ಅಧಿಕಾರಿಯಿಂದಲೇ ತನ್ನ ಎನ್ಕೌಂಟರ್ ನಡೆಯಲಿದೆ ಅನ್ನುವಂಥ ಆರೋಪವನ್ನ ಅವ್ರು ಮಾಡಿದ್ದಾರೆ. ನೇರವಾಗಿ ಸಿಎಂ ಅಡಿಯಲ್ಲಿ ಬರುವ ಹಾಗೆ ಸಿಎಂ ಸೂಚನೆಯಂತೆ ಕೆಲಸ ಮಾಡುವಂತಹ ಅಧಿಕಾರಿಯ ಬಗ್ಗೆ ಈ ರೀತಿ ಒಂದು ಆರೋಪ ಮಾಡುವ ಮೂಲಕ Adityanath ಅವರನ್ನೇ ಆಶೀಶ್ ಪಟೇಲ್ ಟಾರ್ಗೆಟ್ ಮಾಡಿದ್ದಾರೆ. ಆಶೀಶ್ ಪಟೇಲ್ ವಿರುದ್ಧ ಭ್ರಷ್ಟಾಚಾರ ಆರೋಪಗಳಂತೂ ಬಹಳಷ್ಟಿವೆ. ಅವ್ರ ಇಲಾಖೆಯಲ್ಲಿನ ನೇಮಕಾತಿಗಳು ಸೇರಿದಂತೆ ಹಲವು ಕಡೆ ಭಾರೀ ಭ್ರಷ್ಟಾಚಾರ ಸದ್ದು ಮಾಡಿದೆ. ಆದ್ರೆ ಕ್ರಿಮಿನಲ್ ಆರೋಪಗಳಂತೂ ಆಶೀಶ್ ಪಟೇಲ್ ಮೇಲೆ ಇಲ್ಲ. ಹೀಗಿರುವಾಗ STF ಮುಖ್ಯಸ್ಥರ ಕೈಯಲ್ಲಿ ಸಿಲುಕುವಂತ ಪ್ರಶ್ನೆ ಎಲ್ಲಿ ಬರುತ್ತೆ ಇಲ್ಲಿ? ಹಾಗಾದ್ರೆ ಯಾಕೆ ಅವ್ರ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ? ಸುದ್ದಿಗೋಷ್ಠಿಯನ್ನೇ ಮಾಡಿ ಆರೋಪ ಯಾಕೆ ಹೊರಿಸ್ತಾ ಇದ್ದಾರೆ? ಲಕ್ನೋದಲ್ಲಿ 4-5 ದಿನಗಳ ಹಿಂದೆಷ್ಟೇ ಸುದ್ದಿಗೋಷ್ಠಿಯನ್ನ ಮಾಡಿದ್ರು. ಅನುಪ್ರಿಯಾ ಪಟೇಲ್ ಕೂಡ ಅಲ್ಲಿ ಹಾಜರಿದ್ರು. UP STF ತನ್ನನ್ನ ಟಾರ್ಗೆಟ್ ಮಾಡಿದೆ ಅನ್ನೋದೇ ಆಶೀಶ್ ಪಟೇಲ್ ಅವರ ಪ್ರಮುಖ ಆರೋಪ ಆಗಿತ್ತು. NDA ಭಾಗವಾಗಿರುವ ಅವರಿಗೆ ತಮ್ಮ ನಿಷ್ಠೆ ಏನಿದ್ರು Modi ಅವರಿಗೆ ಅನ್ನೋದನ್ನ ಅವರಲ್ಲಿ ಹೇಳಿದ್ರು. ನಿಮಗೆ STF ಬಗ್ಗೆ ಅಂಥ ಭಯ ಇದ್ರೆ ಮುಖ್ಯಮಂತ್ರಿ Adityanath ಅವರಿಗೆ ಹೇಳಬಹುದಲ್ವಾ ಅನ್ನುವಂಥ ಪ್ರಶ್ನೆಗಳು ಕೂಡ ಅಲ್ಲಿ ಬಂದವು. ಆಗ್ಲೇ ಅವರು ತಮ್ಮ ನಾಯಕ Modi ಅಂತ ಹೇಳಿದ್ದು. ಇದೆಂಥ ರೀತಿ ನೋಡಿ. ಅವರು ಉತ್ತರ ಪ್ರದೇಶದಲ್ಲಿ Adityanath ಸಂಪುಟದಲ್ಲಿ ಮಂತ್ರಿ, ಆದ್ರೆ ಅವರಿಗೆ Adityanath ನಾಯಕ ಅಲ್ಲ, Modi ನಾಯಕರು. ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ Adityanath ಅವರಿಗೆ ನಿಷ್ಠೆನೂ ಇಲ್ಲ, ಅವರಿಗೆ ತಾನು ಉತ್ತರದಾಯಿನೂ ಅಲ್ಲ ಅಂತಾನೆ ಬಹಳ ಸ್ಪಷ್ಟವಾಗಿ ಅವ್ರು ಹೇಳಿ ಮುಗಿಸ್ಬಿಟ್ಟಿದ್ದಾರೆ. ಇದು ನೇರವಾಗಿನೇ Adityanath ವಿರುದ್ಧದ ದಾಳಿಯಾಗಿದೆ. ತಮ್ಮ ನಿಷ್ಠೆ ಏನಿದ್ರು ದಿಲ್ಲಿಗೆ ಅನ್ನೋದನ್ನ ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮುಖ್ಯಮಂತ್ರಿಗೆ ವಿಧೇಯವಾಗಿರುವಂತಹ ಇಲ್ಲಿ ಪ್ರಶ್ನೆನೇ ಇಲ್ಲ ಅನ್ನೋದನ್ನೇ ಅವ್ರು ಈ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಮತ್ತು ಅವರ ಮುಖ್ಯ ಟಾರ್ಗೆಟ್ ಕೂಡ Adityanath ಅವರೇ ಆಗಿದ್ದಾರೆ. ಈಗಾಗಲೇ Adityanath ವಿರುದ್ಧ ವ್ಯವಸ್ಥಿತವಾಗಿ ಪಕ್ಷದೊಳಗೆ ವಿರೋಧಿ ಪಾಳೆಯ ಸಿದ್ಧ ಆಗ್ತಾ ಇದೆ. DCM Keshav Prasad Maurya ಈಗಾಗಲೇ Adityanath ಅವರಿಗೆ ವಿರುದ್ಧವಾಗಿದ್ದಾರೆ. ಮತ್ತೊಬ್ಬ DCM ಕೂಡ Adityanath ಜೊತೆಗೆ ಒಳ್ಳೆಯ ಸಂಬಂಧವನ್ನು ಹೊಂದಿಲ್ಲ. Adityanath ಅವರ ಬಗ್ಗೆ ಪಕ್ಷದೊಳಗೆ ಅನೇಕ ನಾಯಕರು ತೀವ್ರ ಅಸಮಾಧಾನವನ್ನು ಹೊಂದಿದವರೇ ಆಗಿದ್ದಾರೆ. ಇನ್ನು Adityanath ವಿರುದ್ಧದ ಈ ಬೆಂಕಿಗೆ ಇನ್ನಷ್ಟು ತೈಲ ಸುರಿಯುವಂತಹ ಕೆಲಸ ದಿಲ್ಲಿಯಿಂದ ಆಗ್ತಾ ಇದೆ. ಇದೆಲ್ಲದರಿಂದ ಯಾರಿಗ್ ಲಾಭ ಆಗಲಿದೆ, ಯಾರಿಗ್ ನಷ್ಟ ಆಗಲಿದೆ ಅನ್ನೋದನ್ನ ಈಗ ಹೇಳೋದಿಕ್ ಸಾಧ್ಯ ಇಲ್ಲ. ಆದ್ರೆ ಈ ಕದನದಿಂದ BJP ಗೆ ನಷ್ಟನೇ ಆಗೋದಿಲ್ಲ ನಿಶ್ಚಿತ.
ಈ ಕದನದಲ್ಲಿ ಕಾಣಿಸ್ತಾ ಇರೋದು ವೈಯಕ್ತಿಕ ಪ್ರತಿಷ್ಠೆಯ ಹೊರತು ಪಕ್ಷದ ಹಿತಾಸಕ್ತಿ ಅಲ್ಲ. ಇಲ್ಲಿಯವರೆಗಿನ ತಮ್ಮ ವಿರುದ್ಧದ ಪಕ್ಷದೊಳಗಿನ ಎಲ್ಲಾ ವಿರೋಧಗಳ ನಡುವೆನೂ Adityanath ತಮ್ಮ ಪ್ರಭಾವವನ್ನು ಉಳಿಸ್ಕೊಂಡೇ ಬಂದಿದ್ದಾರೆ. ಯುಪಿಗೆ ನಾಯಕನಾಗಿ BJP ಯಲ್ಲಿ ಮತ್ತಾರೂ ಕಾಣಿಸ್ತಾ ಇಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಮುಂದಿನ ಚುನಾವಣೆ ಯಾರಿಗೆ ಏನನ್ನ ತರಲಿದೆ ಅನ್ನೋದು ಈ ಹಂತದಲ್ಲಿ ಕುತೂಹಲಕಾರಿಯಾಗಿದೆ. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವೇನು VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.